ಈಗ fun and masti with Vadiraj ಆಯ್ತಾ? ಅಂದ್ರೆ ಒಂದ್ ಚಿಕ್ಕ ಆಟ.
ಓಕೆ.
ನೀವು ಇಂಗ್ಲಿಷ್ ಅಲ್ಲಿ ಟಾಪ್ ಅಂತ ಹೇಳಿದ್ರಲ್ಲ, ಅದಕ್ಕೆ ನಾನೊಂದು ಆಟ ಯೋಚನೆ ಮಾಡ್ಕೊಂಡು ಬಂದಿದ್ದೀನಿ.
ಹಾಂ, ಓಕೆ
ಏನಂದ್ರೆ ಕನ್ನಡ ಸಿನಿಮಾಗಳ ಹೆಸರನ್ನ ನಾನು ಇಂಗ್ಲಿಷಲ್ಲಿ ಹೇಳ್ತೀನಿ, ನೀವು ಅದ್ ಯಾವ ಸಿನಿಮಾ ಅಂತ ಹೇಳ್ಬೇಕು.
ಓಕೆ ಡನ್.
ಓಕೆನಾ?
ಹಾಂ, Okay done.
ರೆಡಿ? ಮೊದಲನೇ cinema one simple love story.
ಒಂದು ಸಿಂಪಲ್ ಆಗಿ ಯಾವ್ದ್ರಿ? ಒಂದು ಸಿಂಪಲ್ ಲವ್ ಸ್ಟೋರಿ,
ಹಾ,
ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿ, ಹೌದಲ್ರಿ?
ಅಲ್ಲ, ಅದು ಇಂಗ್ಲಿಷಲ್ಲೇ ಇದೆಯಲ್ಲ, ಸೊ ಕನ್ನಡದಲ್ಲಿದೆ ಹೆಸರಿದು, ಸಿನಿಮಾ ಹೆಸರು.
ಹೌದು. ಹಾಂ, ಒಂದು ಸಿಂಪಲ್ ಲವ್ ಸ್ಟೋರಿ.
ಹಾ, ಈಗ ಇದು ಕನ್ನಡ ಸಿನಿಮಾ ಹೆಸರಿದು, ಒನ್ ಸಿಂಪಲ್ ಲವ್ ಸ್ಟೋರಿ ಅಂತ ಒಂದು ಕನ್ನಡದಲ್ಲಿ ಸಿನಿಮಾ ಹೆಸರು ಬರುತ್ತೆ.
ಈಗ ಏನು ಅಂದ್ರೆ ಒಂದು
ಅದು ಪೂರ್ತಿ ಕನ್ನಡದಲ್ಲೇ ಇದೆ ಸಿನಿಮಾ ಹೆಸರು.
ಹಾಂ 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 ಹಾಂ, ಇದು ಆಮೇಲೆ ಇಡೋಣ್ರಿ. ಮತ್ತೆ ನೆಕ್ಸ್ಟ್ ಇನ್ನೊಂದು ಹೇಳ್ರಲ್ಲ.
ಇಲ್ಲ, ಇದು ಫಸ್ಟ್ ಹೇಳ್ಬೇಕೀಗ.
ಇದು ಮುಗಿಸೋಬೇಕನ್ರಿ?
ಫಸ್ಟ್ ಇಲ್ಲ, ಫಸ್ಟ್ ಇದನ್ನ ಹೇಳ್ಬೇಕು ನಾವು.
ಸಿಕ್ಕಾಕೊಂಡೇನಲ್ರಿ ನಾ. ಈಗ ಎಕ್ಸಾಮ್ದಾಗ ಇದು ಕ್ವಶನ್ ಬರಲಿಲ್ಲ, ಇದು ಬಿಡುನು, ನೆಕ್ಸ್ಟ್ ಇನ್ನೊಂದು ಬರೆಯೋನು, ಹಂಗೆ ಆಮೇಲೆ ಎಂಡಿಗೆ ಇಟ್ಕೊಳ್ಳೋನು.
ಇಲ್ಲ ಇಲ್ಲ, ಈಗ ನೆಕ್ಸ್ಟ್ ಆಮೇಲೆ ಎಂಡಲ್ಲಿ ಇಟ್ಕೊಳ್ಳೋಣ ಅಂತಲ್ಲ. ಇಲ್ಲ, ಕ್ಲೂ ಕೊಡ್ತೀನಿ ಹೋಗ್ಲಿ, ಟ್ರೈ ಮಾಡ್ತೀರಾ?
ಹಾಂ ಹಾಂ,
ಸಿಂಪಲ್ ಅನ್ನಕ್ಕೆ ಏನಂತಾರೆ ಕನ್ನಡದಲ್ಲಿ?
ಸಿಂಪಲ್ಗೆ ಸಾಧಾರಣ,
ಸಿಂಪಲ್ ಸಿಂಪಲ್ ಅಂತ ಸಾಧಾರಣ ಅಲ್ಲ, ಸ್ವಲ್ಪ ಸಿಂಪಲ್ ಆಗಿ ಯೋಚನೆ ಮಾಡಿ.
ಸಿಂಪಲ್ ಅಂತೀವ್ರಿ ನಾವು,
ಸಿಂಪಲ್ ಅಂತೀರಾ?
ಸಾದಾ, ಸಾದಾ ಅಂತೀವ್ರಿ ನಮ್ಮ ಕಡೆ.
ಸಾದಾ? ಇದ್ಯಾವ್ದೋ ಪಾನ್ ಬೀಡನಲ್ಲಿ ಸ್ವೀಟ್ ಬೀಡ, ಸಾದಾ ಬೀಡ ಅಂತಾರ.
ಹಾಂ ಹಾಂ, ಏನಂತಾರ್ರಿ ನೀವೇ ಹೇಳ್ಬಿಡ್ರಿ ಮತ್ತೆ.
ಓಕೆ, ಲವ್ ಸ್ಟೋರಿಗೆ ಕನ್ನಡದಲ್ಲಿ ಏನಂತಾರೆ?
ಪ್ರೇಮ ಕತೆ.
ಹಾ, ಸೊ ಒನ್ ಲವ್ ಸ್ಟೋರಿ ಏನಾಯ್ತದ?
ಹಾಂ, ಒಂದು ಸರಳ ಪ್ರೇಮ ಕತೆ.
ಸೂಪರ್, ಕೊಡಿ ಹೈಫೈ.
ಹಾಂ, ಎಸ್, ಬಂತು ಬಂತು.
ನೋಡಿ ಬಂತ, ಎಷ್ಟು ಈಸಿ ಇದೆ.
ಹಾಂ,
ಓಕೆ, ಎರಡನೇದು, ನೀವು ವೆಜಿಟೇರಿಯನಾ ನಾನ್ ವೆಜಿಟೇರಿಯನಾ?
ವೆಜಿಟೇರಿಯನ್.
ಸಿನಿಮಾ ಹೆಸರು ಅದೇ ವೆಜಿಟೇರಿಯನ್.
ವೆಜಿಟೇರಿಯನ್ ಇದು ಸಸ್ಯಾಹಾರಿ.
ಹಾ,
ಹಾಂ, ಸಸ್ಯ
ಸಸ್ಯಾಹಾರಿ ಕರೆಕ್ಟು, ಬಟ್ ಸಿನಿಮಾ ಹೆಸರೇನು?
Cinema vegetarian.
ಅಲ್ಲ, ನೀವು ಸಿನಿಮಾ ನೋಡ್ತೀರಾ ಜಾಸ್ತಿ?
ಹಾಂ, ನೋಡ್ತೀನಿ ರೀ.
ಮೂವಿ ಬಫಾ?
ಹಾಂ, ಅಂದ್ರೆ ಆ ಪರಿ ಇಲ್ಲ, ಬಟ್ ನೋಡ್ತಿರ್ತೀನಿ, ನನಗೆ ಯಾವ ಚಲೋ ಅನಿಸ್ತಿರ್ತಾವ ಅವು ಇವು.
ಹಾ, ಓಕೆ, ಹಾ,
ಶಾಕಾಹಾರಿ ಕರೆಕ್ಟ್.
ಶ್ಯೂರಾ?
ಹಾಂ, ಹೌದು.
ಪಕ್ಕಾ ಲಾಕ್ ಮಾಡೋದ ಆನ್ಸರ್ನ?
ಹಾಂ ಹಾಂ, ಹೌದಲ್ಲ, ಅದೇ.
ಹೊಡಿಯಾಂಬಾತ್, correct, super. Pond or lake hunting? Pond ಅಂದ್ರೆ ಏನು?
ಏನ್ರಿ ನಂಗೆ ಅದು ಗೊತ್ತಿಲ್ಲ, ಅದೇ ಗೊತ್ತಾಗ್ಲಿಲ್ಲ ನನಗೆ. ಅದಕ್ಕೆ ಒಮ್ಮೆ ಗಾಬರಿ ಆತ್ರಿ ನನಗೆ. ಪಾಂಡ್, ಈ ಬ್ರೆಡ್ ಪಾಂಡ್ ಏನ್ರಿ ಮತ್ತೆ?
ಈಗ ನಾನು ಒಂದು ಹೇಳ್ತೀನಿ. ಅಲ್ಲ ಅಲ್ಲ ಅಲ್ಲ, ಅದು ಪೌಂಡು, ಒಂದು ಪೌಂಡ್ ಬ್ರೆಡ್.
ಹೌದಲ್ಲ, ಪೌಂಡ್ ಅದು. ಹಾಂ, ಈ ಇಂಗ್ಲೀಷ್ ಒಳಗೆ ಇದೇ ಪ್ರಾಬ್ಲಮ್ ರೀ ನಮಗೆ.
ಈ ಒಂದು ಎಕ್ಸಾಂಪಲ್ ಹೇಳ್ತೀನಿ, ಸಿಂಪಲ್ ಇದು.
ಹ್ಞೂ
ಈಗ ನಾವು ಹಳ್ಳಿ ಕಡೆ ಎಲ್ಲ ಹೋದ್ರೆ ಬೆಳಗ್ಗೆ ಎದ್ದಿದ ತಕ್ಷಣ ಯಾವ್ದೋ ಒಂದ್ ಕಡೆಗೆ ಹೋಗಿ ಬರ್ತೀನಿ ಅಂತ ಹೋಗ್ತೀವಲ್ಲ, ಯಾವ ಕಡೆಗೆ ಹೋಗಿ ಬರ್ತೀವಿ?
ಹ್ಞೂ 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 ಹ್ಞೂ
ಬೆಳಿಗ್ಗೆ ಎದ್ದ ತಕ್ಷಣ ಯಾವ ಕಡೆಗೆ ಹೋಗ್ತಾರೆ ಜನ?
ಈಗ ನಮ್ಮ
ಯಾವ ಕಡೆ ಹೋಗ್ ಹೇಳಿ, ಯಾವ ಕಡೆಗೆ ಹೋಗ್ತಾರೆ?
ಹೆಂಗೆ ಹೇಳಿರಿ ಮೇಡಮ್? ಕೆರೆ ಕಡೆ ಹೋಗ್ತಾರ್ರಿ.
ಆ ನೋಡಿ, ಅದೇ ಪಾಂಡ್ ಅಂದ್ರೆ.
ಹಾಂ, ಅದು
ಪಾಂಡ್ ಅಂದ್ರೆ ಅದೇ.
ಹಾಂ ಹಾಂ, ಓಕೆ.
ಹಾ, ಅಷ್ಟೊಂದ್ ಸಂಕೋಚ ಅಲ್ಲ ಅಲ್ಲ, ಒಂದ್ ನಿಮಿಷ ನಿಮಿಷ.
ಲೇಕ್ ಅಂದ್ರಲ್ಲ ಅಲ್ಲೇ ಅದಕ್ಕೆ ಕೆರೆ ಗೊತ್ತಾತ.
ಈಗ ಅಷ್ಟೊಂದ್ ಸಂಕೋಚ ಯಾಕೆ ಪಟ್ಕೊಂತ ಇದೀರಾ? ಅದು ನೇಚರ್ ಕಾಲ್ ಅಲ್ವಾ?
ಹೌದೌದು. ಹಾಂ, ಈಗ ಅದು ಅಲ್ರಿ, ಆ ಸಿನಿಮಾ ಹೆಸರು ಎಂತದಂತ ವಿಚಾರ ಮಾಡಿರ್ತೀನಿ ನಾ.
ಯಾವ್ದಾವ್ದು ಯಾವ್ಯಾವ ಟೈಮ್ಗೆ ಆಗ್ಬೇಕು ಅದೆಲ್ಲ ಆಗಿದ್ರೆ ತಾನೇ ನಾವು ಆರೋಗ್ಯವಾಗಿರೋದು. ಹಂಗ ಅಲ್ಲ, ಈಗ ಪಾಂಡ್ ಅಂದ್ರೆ ಹೇಳೋದಕ್ಕೆ ನಾನು ಹೇಳಿದ್ದಿದ್ದು.
ಹಾ, ಓಕೆ. ಏ, ಅದು ಇನ್ನೊಮ್ಮೆ ಹೇಳ್ರಿ ಅದು line.
Pond or lake hunting. ಈಗ ಪಾಂಡ್ ಅಂದ್ರೆ ಗೊತ್ತಾಯ್ತಾ?
ಇದು ಖರೆ ಗೊತ್ತಾಗಲ್ತ್ರಿ ನಾನು ನೀವೇ.
ಈಗ ಪಾಂಡ್ ಅಂದ್ರೆ ಏನು?
ಅದೇ ಸಂಡಾಸ್ಕ್ ಹೋಗುದ್ರಿ, ಅದಲ್ಲ ಏನ್?
ಯಾವ ಕಡೆಗೆ ಹೋಗೋದು?
ಯಾವ ಕಡೆ?
ಹಾ ನೋಡಿ, ಫಸ್ಟ್ ವರ್ಡ್ ಅದ್ರದ್ದು.
ಏ ಬಿಡ್ರಿ ಮೇಡಮ್, ಕಾಣಿಸ್ಬೇಡ್ರಿ.
ಕೆರೆ.
ಹಾ, ಕೆರೆ ಹಂಗ್ರಿ.
ಹಾ ಅಷ್ಟೇ. ಹಂಟಿಂಗ್ ಏನು?
ಹಂಗ್ರಿ ನಾ ಏನ್ ತಿಳ್ಕೊಂಡೆ, ನೀವು ನನಗೆ ಆಗಳಿಂದ ಮುಂಜಾನೆ ಎದ್ದು ಎಲ್ಲಿ ಹೋಗ್ತಾರ ಆ ಕಡೆ ಕೆರೆ ಕಡೆ ಅದಕ್ಕೆ ಹೋಗ್ ಹಿಂಗೆಲ್ಲ ಕೇಳಿದ್ರೆ ನಾ ಹಂಗ ಅನ್ಸಿತ್ರಿ ನನಗೆ.
ಹಾ ಅಲ್ಲ, ಏನಕ್ಕೆ ಸಂಕೋಚ ಏನಕ್ಕೆ ನಾನು ಅವಾಗ್ಲೇ ಕೇಳಿದೆ.
ಹಾ, ಹೌದು.
ಇದೆಲ್ಲ ನೇಚರ್ ಕಾಲ್ ಅಂತಾರೆ ಇಂಗ್ಲಿಷ್ ಅಲ್ಲಿ, ಹೌದಾ?
ಹೌದೌದು. ಹಾ, ಹೌದು.
ಮತ್ತೆ ಎಲ್ಲ ಟೈಮ್ ಟೈಮ್ಗೆ ಆಗ್ಬೇಕು ತಾನೆ, ಇಲ್ಲಾಂದ್ರೆ ದೇಹದ ಆರೋಗ್ಯ ಹೆಂಗ್ ಮೇಂಟೈನ್ ಆಗೋದು?
ಆಗ್ಬೇಕ. ಹೌದು, ಮ್ಯಾಲೆ ಹೋಗ್ಬೇಕು, ಕೆಳಗೆ ಇಳಿಬೇಕು.
ಮತ್ತೆ ಅಲ್ವಾ?
ಹೌದು, Correct correct.
ಎಲ್ಲ ಕಾಲ ಕಾಲಕ್ಕೆ ತಕ್ಕಂಗ ಆಗ್ಬೇಕು.
ಹಾ, ಆಗ್ಬೇಕು.
ಈಗ ಹಂಟಿಂಗ್ ಏನಂತಾರೆ ಹಿಂಗ್ ಕನ್ನಡದಲ್ಲಿ?
ಈಗ ಅದನ್ನ ಹಂಟ್ ಮಾಡ್ಲಿಕ್ಕೆ ಹೋಗುದೇನ್ರಿ ಈಗ ಅದನ್ನ?
ಅದನ್ನ ಹಂಟ್ ಮಾಡಕ್ ಹೋಗೋದು.
ನೀವ್ ಏನ್ ಪಿಕ್ಚರ್ ಹೆಸರು ಏನ್ರಿ ಇದು, ಅದೆಂತ ಹೆಸರು ಅಂತಂತನ್ನ.
ಅಯ್ಯೋ ಶಿವ ಶಿವ.
ಅದು ಟ್ರಾನ್ಸ್ಲೇಟ್ ನೀವ ತಪ್ಪು ಮಾಡಿರಿ ಏನ್?
ಏ ಕೆರೆ ಕರೆಕ್ಟು. ಹಂಟಿಂಗ್ ಏನಂತಾರೆ?
ಹಂಟಿಂಗಿಗೆ ಬೇಟೆ ಆಡೋದ್ರಿ.
ಹಾ, ಈಗ ಎರಡು ಸೇರ್ಸಿ ಸಿನಿಮಾ ಹೆಸರು
ಕೆರೆ ಬೇಟೆ, ಬೇಟೆಗಾರ, ಬೇಟೆಗಾರ ಅಲ್ಲ, ಏನು ಕೆರೆ ಬೇಟೆ, ಕೆರೆ ಬೇಟೆ.
ಯಾವ್ದು? ಶೋರಾ?
ನಾವು ನೀವು ಹಂಗ ಹೇಳಿದ್ದಕ್ಕೆ ಕೇಳಿ ಕೆರೆ ಬೇಟೆ, ಕೆರೆ ಬೇಟೆ.
ಕೆರೆ ಬೇಟೆ. ಸರಿ ಕೊಡಿ ಕೈ. ಮತ್ತೆ somewhere beyond the seven seas.
ಹಾ ಹಾ, ಇದು ಗೊತ್ತಾತಲ್ರಿ ನಮಗೆ.
ಹಾ,
ಸಪ್ತ ಸಾಗರದ ಆಚೆ ಎಲ್ಲೋ.
ವಾ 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 ವಾ. ಈಗ ಮುಂದಿಂದು ಇದು ಈಸಿಯಾಗಿ ಹೇಳ್ಬಿಟ್ರಿ ನೀವು.
ಹ್ಮ್ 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 ಓಕೆ.
ಇದು ಸಖತ್ ಈಸಿ ಇದೆ, ತುಂಬಾ ಈಸಿ. ಹೇಳ ಯಾವ್ದಂತ ಹೇಳ್ಬಿಡ್ಲಾ?
ಹಾ, ಪಿಕ್ಚರ್ ಹೆಸರು ಹೇಳ್ತೀರೋ ಏನು ಟ್ರಾನ್ಸ್ಲೇಷನ್?
ಇಂಗ್ಲೀಷಲ್ಲಿ ಹೇಳ್ತೀನಿ.
ಹಾ, ಹೇಳ್ರಿ.
English ಏನು?
Yeah yeah yeah.
Yeah, vice president.
Vice president,
ಈಗ ಇದನ್ನ ಹೇಳಿಲ್ಲ ಅಂದ್ರೆ ಇಲ್ಲಿರೋ ಪಾಟ್ನು.
ಅಲ್ರಿ, ವೈಸ್ ಪ್ರೆಸಿಡೆಂಟ್ ಇದು.
ಹಾ,
ತಡ್ರಿ ಒಂದ್ ಸೆಕೆಂಡ್, ನಂಗೆ ಪ್ರೊಸೆಸ್ ಆಗೋಲ್ತಾಗ್ಯದ ಈ. ತಡ್ರಿ, ವೈಸ್ ಪ್ರೆಸಿಡೆಂಟ್ ಅಂತೀವಲ್ರಿ, ಅದಕ್ಕೆ ಕನ್ನಡ ಒಳಗೆ ಏನಂತಾರ?
ಏ ವಾಯ್ಸ್ ಪ್ರೆಸಿಡೆಂಟ್ ಅಲ್ಲ, ವೈಸ್ ಪ್ರೆಸಿಡೆಂಟ್. ಹೇಳಿ ಕರೆಕ್ಟ್.
ವೈಸ್ ಪ್ರೆಸಿಡೆಂಟ್
ಇದು ಕನ್ನಡದಲ್ಲಿ
ನಂಗೆ ಗೊತ್ತಾಗಲ್ತು. ಪ್ಲೀಸ್ ನೀವು ನಮಗೆ ಕ್ಲೂ ಬ್ಯಾಡ್ರಿ, ಸೀದಾ ಹೇಳ್ರಿ, ಪಿಕ್ಚರ್ ಹೆಸರು ಹೇಳ್ರಿ,
ಸರಿ. ಕ್ಲೂ, ಏ ಕ್ಲೂ ಇದೆ, ಇರಿ ಇರಿ ಇರಿ. ಏ ಚೇ ಹಂಗಿಲ್ಲ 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 ಹಂಗಿಲ್ಲ. ಕ್ಲೂ ಇದೆ, ಕ್ಲೂ ಇದೆ.
ಹೇಳ್ರಿ ನೀವು.
ಅನಿಲ್ ಕುಮಾರ್ ಅವರು ನಿರ್ದೇಶನ ಮಾಡಿದ್ದಾರೆ ಸಿನಿಮಾನ. ಸ್ಮಿತಾ ಉಮಾಪತಿ ಅವರು ನಿರ್ಮಿಸಿದ್ದಾರೆ. ಇದರಲ್ಲಿ ಚಿಕ್ಕಣ್ಣನವರು ಫಸ್ಟ್ ಟೈಮ್ ಹೀರೋ ಆಗಿ ಆಕ್ಟ್ ಮಾಡಿದ್ದಾರೆ.
ಉಪಾಧ್ಯಕ್ಷ ಇರ್ಬೇಕ್ರಿ, ಹೌದಲ್ರಿ?
ಕರೆಕ್ಟ್, ಅಫ್ಕೋರ್ಸ್ ಚಿಕ್ಕಣ್ಣ ಅವ್ರು ಹೀರೋ ಡೆಬ್ಯೂ ಮಾಡಿರೋ ಸಿನಿಮಾ ಉಪಾಧ್ಯಕ್ಷ.
ಹಾ ಹೌದು, ಉಪಾಧ್ಯಕ್ಷ.
ಎಸ್, ರಿಮೆಂಬರ್, ಅದು ಮುಂದಿನ ಸಿನಿಮಾ ಯಾವುದು?
ಹಾ, ಹಂಗ ಏನ್ ಕೇಳಿ ಏನ್ ಇದು ಮಾಡಿದ್ರಂತ ರಿಮೆಂಬರ್, ನೆನಪಿದ್ಯಾ?
ಹಂಗ. ಹಾ, ಏನು
ನೆನಪಿದ್ಯಾ? ತಪ್ಪ.
ಈ ಸಿನಿಮಾ ನೆನಪಿದ್ಯಾ? ಸಿನಿಮಾದಲ್ಲಿ ಯಾರು ಹೀರೋ ಹೀರೋಯಿನ್ ನೀವೇ ಹೇಳಿ ನಂಗೆ.
ನೆನಪಿರಲಿ.
ನೆನಪಿರಲಿ ನೆನಪಿರಲಿ ನೆನಪಿರಲಿ.
ಆ ಕಡೆ ಏನ್ ನೋಡ್ತೀನಿ? ಯಾರು ಹೀರೋ ಹೇಳಿ ನೋಡೋಣ.
ಪ್ರೇಮ್ ಅವ್ರಿ.
ಪರವಾಗಿಲ್ಲ, ತಿಳ್ಕೊಂಡಿದ್ದೀರಾ ಸ್ವಲ್ಪ.
ಹೌದ್ರಿ ಮತ್ತೆ.
ಇವಾಗ ಈ ಸಿನಿಮಾ ಹೆಸರು ಕರೆಕ್ಟ್ ಆಗಿ ಹೇಳಿದ್ರೆ ನೀವ್ ಏನ್ ಕೇಳ್ತೀರೋ ಅದ್ ಕೊಡಿಸ್ತೀನಿ ನಾನು, ಓಕೆನಾ?
ಹೌದ್ರಿ. ಹ್ಞೂ, ಹಾ, deal.
ಡೀಲ್. A bird's mind.
Birds mind.
ಬರ್ಡಲ್ಲ, ಬಡ್, BUD,
ಈ ಬಡ್ಡನ ಅದು ಕಿವಿ ಹಾಕೊಳ್ಳೋ ಬಡ್ ಏನ್ರಿ ಮತ್ತೆ?
ಆ ತರನೇ. ಅದೇ ಸ್ಪೆಲ್ಲಿಂಗ್ ಅದೇನೆ, ಆದ್ರೆ ಇದ್ರ ಅರ್ಥ ಬೇರೆ.
ಒಂದಕ್ಕೆ ನೂರಾರು ತಗೋರಿ, ಹೆಂಗ್ ಕಂಡು ಹಿಡಿದ್ ನಾವು?
ಇಂಗ್ಲಿಷಲ್ಲಿ ಹೆಂಗ್ ಗೊತ್ತಾ, ಒಂದೇ ವರ್ಡ್ಗೆ ಮೂರ್ನಾಲ್ಕು ಅರ್ಥ ಇರುತ್ತೆ.
10 3 4 ಇಲ್ರಿ, 30 30 46 ತಗೋರಿ.
ಈಗ ಈ ಬಡ್ ಅಲ್ಲ, ಇದು ಕಿವಿಗೆ ಹಾಕೋ ಬಡ್ ಅಲ್ಲ, ಇದು ಬೇರೆ ಬಡ್ಡು.
ಹಾ,
ಇದು ಪ್ರಕೃತಿಗೆ ಸಂಬಂಧಪಟ್ಟಿರುವಂತ ಬಡ್ಡು.
ಬಡ್ ಮೈಂಡ್ಸ್ ರೀ,
ಸರಿ, ಕ್ಲೂ ಕೊಡ್ಲಾ?
ಬರ್ಡ್ಸ್ ಮೈಂಡ್. ಹಾ
ಶಶಾಂಕ್ ಅವರು ನಿರ್ದೇಶನ ಮಾಡಿರುವಂತ ಸಿನಿಮಾ.
ಹಾ,
ಓಕೆ, ಕೃಷ್ಣಪ್ಪ ಅವರು ನಿರ್ಮಿಸಿದ್ದಾರೆ.
ಕೃಷ್ಣ
ರಾಧಿಕಾ ಪಂಡಿತ್, ಶುಭ ಪುಂಜ ಮುಖ್ಯ ಪಾತ್ರಗಳಲ್ಲಿ ಕಾಣಿಸ್ಕೊಂಡಿದ್ದಾರೆ. ಪೋಷಕ ಪಾತ್ರದಲ್ಲಿ ಯಶ್, ಜಡಿ ಆಕಾಶ್, ಸ್ಕಂದ, ಮನೋಜ್, ಸಂಗೀತಾ ಶೆಟ್ಟಿ, ಮಾನಸಿ, ಹರ್ಷ ಇದ್ದಾರೆ.
ಅವ್ರದ್ದು ಒಂದೇ ಸಿನಿಮಾ ಅನ್ಸ ಯಶ್ ಅವ್ರದ್ದು, ಹೌದಲ್ರಿ? ಅದೇ ಡ್ರಾಮಾ
ನನಗೆ ಗೊತ್ತಿಲ್ಲ ಡ್ರಾಮಾಗೆ ಬಡ್ಸ್ ಮೈಂಡ್ ಅಂತಾರ.
ಅದೇ ಅನ್ನಂಗಿಲ್ಲ, ಅದಕ್ಕೆ ವಿಚಾರ ಮಾಡಿರ್ತೇನೆ.
ಮತ್ತೆ ಶುಭಾ ಪುಂಜ, ರಾಧಿಕಾ ಪಂಡಿತ್, ಯಶ್ ಯಾವ ಸಿನಿಮಾ? ಈಗ ಬಡ್ ಅಂದ್ರೆ ನಾನೇನಂದ್ರೆ ಪ್ರಕೃತಿಗೆ ಸಂಬಂಧಪಟ್ಟಿದ್ದು ಅಂದ್ರೆ ತ್ರಾಸಕ್ಕತ್ತಿ, ಅದಕ್ಕೆ ರಾಧಿಕಾ ಪಂಡಿತ್ ಅವ್ರು ಆಡ್ತಾನೆ ಅದು.
ಎದಕ್ಕೆ ಇಷ್ಟು ತ್ರಾಸ ಹೋಯ್ತ್ರಿ? ಸಿನಿಮಾ ಹೆಸರು ಹೇಳ್ಬಿಟ್ರಲ್ಲ. ಹಾ, ಎದಕ್ಕೆ? ಹಾ, ಅದೇ. ಹಾ ಹಾ ಹೌದು.
ಈಗ ನೋಡಿ, ಈಗ ಒಂದು ಹೂವು, ಆ ಹೂವು ಬಿಡಕ್ ಮುಂಚೆ ಏನಾಗಿರುತ್ತೆ ಅದು?
ಹಾ, ಹೂ ಬಿಡೋಕ್ ಮುಂಚೆ ಅದು
ಸರಿ, ಮಲ್ಲಿಗೆ ಹೂವು ಹೂ ಬಿಡಕ್ ಮುಂಚೆ ಏನಾಗಿರುತ್ತೆ?
ಅರಳ್ತಿರ್ತದ್ರಿ ಅದು.
ಅದಕ್ಕೆ ಏನಂತಾರ? ಅರಳುತ್ತಿರೋ ಒಂದು
ಬೀಜ ಬೀಜ ರೀ, ಬೀಜ ಇರ್ತದ ಅದು.
ಬೀಜ ಅಂತಾರ ಅದನ್ನ.
ಅದು ಹೂವ. ಹಾ, ಇಲ್ಲ, ಬಳ್ಳಿ ಬಳ್ಳಿ
ಏನಂತಾರ ಅದು? ಅಯ್ಯೋ ಅಲ್ಲ,
ಮತ್ತೆ ಏನಿರ್ತದ್ರಿ ಅದು?
ಮೊಗ್ಗು.
ಮೊಗ್ಗು. ಮೊಗ್ಗು ಇರ್ತದ, ಮೊಗ್ಗು ರೀ.
ಸಿನಿಮಾ ಹೆಸರೇನು?
ಮೊಗ್ಗಿನ ಮನಸ್ಸು
ಕರೆಕ್ಟು.
ಕರೆಕ್ಟ್ ಅಲ್ಲ? ಖುಷಿ ಆಗ್ಲಿಲ್ಲ ಈ ಸಲ ಅವರು.
ಅಬ್ಬಾ, ನಂಗೆ ಸುಸ್ತಾಗ್ತದೆ.
ಮತ್ತೀಗ ನಾ ಹೇಳಿನ, ಮತ್ತೆ ಏನ್ರ ಕೊಡಿಸ್ಬೇಕಿರಲ್ಲ ಮತ್ತೆ.
ಓಕೆ, ನೆಕ್ಸ್ಟ್ ಈಸಿ ಇದು. Thieves market.
Huge market, ಕಳ್ಳರು.
Thieves ಅಂದ್ರೇನು? ಹಾ, ಮಾರ್ಕೆಟ್
ಕಳ್ಳರ ಮಾರುಕಟ್ಟೆ ಅಲ್ಲ,
ಅಲ್ಲ. ಶನಿವಾರ ದಿನ ಏನ್ ನಡೆಯುತ್ತೆ ಹಳ್ಳಿ ಕಡೆ?
ಸಂತೆ, ಕಳ್ಳರ ಸಂತೆ.
ಏನಾಯ್ತು ಸಿನಿಮಾ? ಹಾ, ಅಷ್ಟೇ. ನಿಮ್ಗೆ ಹೈಫೈ ಅಲ್ಲ, ಹಿಂಗ್ ಒಂದ್ ಹೊಡಿಬೇಕು ಹಿಂಗೆ.
ಕಪಾಳ ಎಡಿ ಹೊಡಿತೇನಂದ್ರಿ.
ಬೇಡ ಬೇಡ ಬೇಡ, ಅಷ್ಟೊಂದೆಲ್ಲ ಬೇಡ. ಈಗ ನೋಡಿ, ನೆಕ್ಸ್ಟ್ ಒನ್ ಈಸಿ.
ಹಾ,
ಇದು ನಿಮ್ಗೆ ನಿಮ್ ದೋಸ್ತರಿಗೆ ಡೆಡಿಕೇಟ್ ಮಾಡಿರೋ cinema, the boys.
Bachelor party ಅಲ್ಲ ಅಲ್ಲ ಅಲ್ಲ, ಇದು ಇದು ಹಾಸ್ಟೆಲ್ ಹುಡುಗರು ಬೇಕಾಗಿದ್ದಾರೆ ಅಲ್ಲ.
ಅಲ್ಲ, ಬಾಯ್ಸ್ ಏನು ಅಷ್ಟೇ ಅಷ್ಟೇ, ಸಿಂಪಲ್ ಆಗಿ ಲೈಫಲ್ಲಿ ಸಿಂಪಲ್ ಆಗಿ ಯೋಚನೆ ಮಾಡಿ.
ಆದ್ರೆ ಟ್ರಾನ್ಸ್ಲೇಷನ್ ಹೇಳ್ಬೇಕಲ್ಲ ಹುಡುಗರು. ಹಾ, ಈಗ ಹಂಗ ಅನ್ಸಿತ ಹುಡುಗರು ನಮ್ಮ ಪುನೀತ್ ರಾಜ್ಕುಮಾರ್ ಅವರು.
ಎಕ್ಸಾಕ್ಟ್ಲಿ.
ಹಾ, ನಂಗ ಅನ್ಸಿತು ನೀವು ದೋಸ್ತ ಗೀಸ್ತರ ಅಂದ್ರಲ್ಲ, ಪಟ್ ಪಟ್ ತಲೆಯಾಗ ಬಂತ್ರಿ ನನಗೆ.
ತುಂಬಾ ಸೊ ದೋಸ್ತ್ ಅಂದಿದ ತಕ್ಷಣ ಬ್ಯಾಚುಲರ್ ಪಾರ್ಟಿಗೆ ಹೋಯ್ತು ಇವ್ರ ಮೈಂಡ್.
ಬ್ಯಾಚುಲರ್ ಪಾರ್ಟಿ ಬಂತು, ಆಮೇಲೆ ಈಗ
ಆಮೇಲೆ ಕಿರಿಕ್ ಪಾರ್ಟಿ, ಬ್ಯಾಚುಲರ್ ಪಾರ್ಟಿ, ಹಾಸ್ಟೆಲ್ಲು, ಎಲ್ಲೆಲ್ಲೋ ಹೋಗ್ತಾ ಇದ್ರಲ್ಲ ಹುಡುಗರು ಅಂದಿದ ತಕ್ಷಣ.
ಆಮೇಲೆ ಇದು ಹಾಸ್ಟೆಲ್ ಹುಡುಗರು, ಇವೆಲ್ಲ ಹಿಂಗ್ ತಲೆಯಾಗ. ಹಾ ಹಾ, ಅದೇ ಅದೇ.
ಕಳ್ಳರ ಅಂತೆ. ಓಕೆ, ಮುಂದಿನ ಸಿನಿಮಾ, ಇದು ಕೊನೆ cinema, last full and final.
hmm ಹ್ಮ್
ಇದನ್ನ ಕರೆಕ್ಟ್ ಆಗಿ ಹೇಳಿದ್ರೆ ನಿಮ್ಗೆ ನಮ್ ಕಡೆಯಿಂದ ಒಂದು ಗಿಫ್ಟ್ ಸಿಗುತ್ತೆ. ಏನ್ ಗಿಫ್ಟ್ ಅಂತೀರಾ?
ಎಸ್, ಅದು ಗೊತ್ತದ ರೀ.
ಬಂತು ನೋಡಿ,
ಬಂತು.
King Tiger.
King Tiger, ರಾಜಾ ಹುಲಿ.
Tiger Prabhakar ಅಂತ ಹೇಳ್ಬೇಡಿ. ಶೋರಾ?
ಏ ಹೌದು,
ಎಷ್ಟು ಸಲೀಸಾಗಿ ನೀವು ಕೊನೆ ಸಿನಿಮಾದ ಕರೆಕ್ಟಾಗಿ ಹೆಸರು ಹೇಳಿದ್ದಕ್ಕೆ ನಿಮಗೋಸ್ಕರ ನಮ್ಮ ಕಡೆಯಿಂದ ಬಾಯಿ ಸಿಹಿ ಮಾಡೋಣ ಅಂತ ಸ್ವೀಟ್ಸು.
ಹೌದು. ಎಸ್,
ಯಾವಾಗ್ಲೂ ಲೈಫಲ್ಲಿ ನಿಮ್ ಸ್ವೀಟ್ ಸ್ವೀಟ್ ಆಗಿರಿ.
ಚಲೋ ಆತ್ರಿ.
ಎಷ್ಟು ಸ್ವೀಟ್ ಹುಡುಗ ತರ ಇದ್ದೀರಾ ನೀವು.
ಹೌದ್ರಿ, thank you.
So and ಸಕ್ಕತ್ತಾಗಿತ್ತು ನಿಜವಾಗ್ಲೂ. Fun and masti ತುಂಬಾ ಫನ್ ಆಗಿತ್ತು. ಅಷ್ಟೇ ಟೆನ್ಷನ್ ಸ್ಟ್ರೆಸ್ ಆಗ್ಬಿಡ್ತು ನನಗೆ ಸ್ವಲ್ಪ.
ಅಯ್ಯೋ, ಇವ್ರು ಭಾಳ ತ್ರಾಸ ಕೊಟ್ಟಿರಿ ನಾನು, ಸಾರಿ ರೀ.
ಬಟ್ ಇಲ್ಲ, ನಿಜವಾಗ್ಲೂ ಮಜಾ ಆಯ್ತು.
ಬಟ್ ಅವರು ಗಿಫ್ಟ್ ಕೊಟ್ಟಾರ, thanks ರೀ.
Yes, thank you so much.
Yes madam, ಎಸ್, ನಂಗೂ ಖುಷಿ ಆಯ್ತು.
ಮಜಾ ಆಯ್ತು, fun and masti enjoy ಮಾಡಿದ್ರಾ?
ಏ ಫುಲ್ ಎಂಜಾಯ್ ಮಾಡಿದೆ, ಮಜಾ ಅನ್ಸಿತ್ರಿ, ಚಲೋ ಅದ.
Okay, super.
S.